Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಸೊಪ್ಪಿನ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಬೇಳೆನ ಒಂದು ಹತ್ತು ನಿಮಿಷ ನೆನೆಸಿಟ್ಟಿದ್ದೆ. ಒಂದು ನಾಲ್ಕರಿಂದ ಐದು ಟೊಮೆಟೊ ಹೆಚ್ಚು ಹಾಕಿದ್ದೀನಿ. ಸಾಂಬಾರು ಸ್ವಲ್ಪ ಜಾಸ್ತಿ ಮಾಡೋದಕ್ಕೆ ಒಂದು ಐದು ಟೊಮೆಟೊ ಹಾಕಿದ್ದೀನಿ, ಸಣ್ಣವಿದ್ದು ಒಂದು. ಈಗ ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಡ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆ ಹಾಕೋದ್ರಿಂದ ಬೇಗ ಬೇ ಬೇಯುತ್ತೆ ಅಂತ ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಅದರಲ್ಲಿ ಖಾಲಿಯಾಗಿತ್ತು, ಅದಕ್ಕೆ ದೊಡ್ಡ ಕಾನಿಂದ ತಗೊಂಡು ಸ್ವಲ್ಪ ಹಾಕ್ಕೊಂಡೆ. ಎಣ್ಣೆ ಹಾಕ್ಕೊಂಬಿಟ್ಟು ಈಗ ಸೊಪ್ಪೆಲ್ಲ ಹೆಚ್ಚಿ ತೊಳೆದಿಟ್ಕೊಂಡಿದ್ದೀವಲ್ಲ, ಅದಕ್ಕೆ ಸೇರಿಸ್ತಾ ಇದ್ದೀನಿ. ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಪಾಲಕ್ ಮತ್ತು ಮೆಂತ್ಯ. ನಾನು ಸೊಪ್ಪಿನ ಸಾಂಬಾರು ಮಾಡಿದರೆ ಜಾಸ್ತಿ ಪಾಲಕ್ ಸೊಪ್ಪು ಮೆಂತ್ಯ ಸೊಪ್ಪಿಂದ ಜಾಸ್ತಿ ಸಾಂಬಾರು ಮಾಡೋದು. ಈಗ ನೋಡಿರಿ, ಎಲ್ಲ ಥರ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈಗ ಲಿಡ್ ಕ್ಲೋಸ್ ಮಾಡಿ ವಿಷಲ್ ಹಾಕ್ತಾಯಿದ್ದೀನಿ. ವಿಷಲ್ ಹಾಕಿ ಒಂದು ನಾಲ್ಕರಿಂದ ಐದು ವಿಷಲ್ ಕೂಗಿಸಿ ಒಂದು ಐದು ನಿಮಿಷ ಸಣ್ಣಕ್ಕಿಟ್ಟು ಬೇಯಿಸ್ಕೊಳ್ರಿ. ಒಂದು ಐದು ನಿಮಿಷ ಸಣ್ಣಕ್ಕಿಟ್ಟರೆ ಬೇಯುತ್ತೆ. ಆಮೇಲೆ ನೋಡಿರಿ, ಈಗ ತೆಗೆದು ಎಲ್ಲ ಮಸಿತಾ ಇದ್ದೀನಿ ಸಣ್ಣಕ್ಕೆ. ಎಲ್ಲ ಟೊಮೆಟೊ ಎಲ್ಲ ದೊಡ್ಡ ದೊಡ್ಡ ಇರ್ತಾವಲ್ಲ, ಬೆಂದಿರ್ತೈತಲ್ಲ, ಮೆತ್ತಗಾಗಿರುತ್ತೆ. ಹಿಂಗೆ ಸ್ವಲ್ಪ ಮಸ್ತ್ ಬಿಟ್ಟರೆ ಎಲ್ಲ ಚೆನ್ನಾಗಿ ಆಗ್ತದೆ ಅದು. ಸೊಪ್ಪು ಟೊಮೆಟೊ ಎಲ್ಲ ಹಂಗಂಗೆ ಇರಬಾರ್ದು, ಅದು ಎಲ್ಲ ಮಸ್ತ್ ಚೆನ್ನಾಗಿ ನೋಡಿರಿ, ಎಲ್ಲಿ ಕಾಣಿಸ್ತಾ ಇಲ್ಲ ಟೊಮೆಟೊ ಸೊಪ್ಪು ಆಗಲೆಲ್ಲ ಸಣ್ಣಾಗೈತಿ. ಈಗ ಎಣ್ಣೆಯಲ್ಲಿ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಹಾಕ್ತಾಯಿದ್ದೀನಿ. ಕಾದ್ಮೇಲೆ ಎಣ್ಣೆ ಕಾದ್ಮೇಲೆ ಇದನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪ ಕೈ ಆಡ್ಕೊಳ್ರಿ. ಬಾಡಿಸ್ಕೊಂಡು ಒಂದೆರಡು ನಿಮಿಷ ಅದು ಕೆಂಪಾಗಬೇಕು. ಒಣಮೆಣ್ಸಿನ್ಕಾಯಿ ಇತ್ತು ಮನೇಲಿ, ಹಾಗಾಗಿ ಹಾಕಿದೆ. ನೀವು ಇದ್ದರೆ ಹಾಕ್ಕೊಳ್ರಿ, ಇಲ್ದಿದ್ದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಕೆಂಪಾದಮೇಲೆ ಹಸಿಮೆಣ್ಸಿನ್ಕಾಯಿ ಒಂದು ಹದಿನೈದರಿಂದ ಇಪ್ಪತ್ತು ಹಸಿಮೆಣ್ಸಿನ್ಕಾಯಿ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಎಣ್ಣೆಯಲ್ಲೇ ಹಾಕಿ ಈಗ ಸಾಂಬಾರು ಅದಕ್ಕೆ ಹಾಕ್ತಿದ್ದೀನಿ. ಒಗ್ಗರಣೆ ಒಗ್ಗರಣೆ ಕೊಟ್ಟಿದ್ದಾಯಿತು. ಅದು ಹಸಿಮೆಣ್ಸಿನ್ಕಾಯಿ ರುಬ್ಬ ಹಾಕಿರೋದು, ಅದಕ್ಕೋಸ್ಕರ ಮೇಲೆ ಹಂಗೆ ಗ್ರೀನಾಗಿ ಕಾಣಿಸ್ತೈತಿ. ಈಗ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಕರೆಕ್ಟ್ ಆಗ್ತೈತಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ರಿ. ಕಮ್ಮಿ ಆದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಬೋದು, ಜಾಸ್ತಿ ಆದರೆ ಹಾಕೋಕ್ಕಾಗಲ್ಲ, ಅದಕ್ಕೋಸ್ಕರ ಎಲ್ಲ ಉಪ್ಪು ಹಾಕ್ಕೊಂಬಿಟ್ಟು ಈಗ ನೋಡಿರಿ ಹಿಂಗೆ ಮಿಕ್ಸ್ ಮಾಡ್ಕೊತಿದ್ದೀನಿ. ತೀರ ತೆಳ್ಳಗಲ್ಲ, ತೀರ ದಪ್ಪ ಗಟ್ಟಿ ಎಲ್ಲ ಆ ಥರ ಮಾಡಿದ್ದೀನಿ ಸಾಂಬಾರು. ಮುದ್ದೆಗೂ ಚೆನ್ನಾಗಿ ಹೊಂದುತ್ತೆ, ಅನ್ನಕ್ಕೂ ಚೆನ್ನಾಗಿ ಹೊಂದುತ್ತೆ, ರೊಟ್ಟಿನೂ ಊಟ ಮಾಡ್ಬೋದು. ಈಗ ನೋಡಿರಿ, ಪ್ಲೇಟ್ ಮುಚ್ಚಿದರೆ ಬೇಗ ಕುದೀತೈತೆಂದು ಪ್ಲೇಟ್ ಮುಚ್ಚಿದ್ದೆ. ಈಗೆಲ್ಲ ಕುದೀತಾ ಐತಿ.
ಈಗ ಸಾಂಬಾರು ರೆಡಿ ಆಯಿತು. ಸಾಂಬಾರು ಯಾವ ಥರ ಆಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು, ಅದಕ್ಕೋಸ್ಕರ ವೀಡಿಯೋ ಮಾಡಿದ್ದಿಲ್ಲ. ನೋಡಿರಿ, ಸಾಂಬಾರು ರೆಡಿ ಆಯಿತು. ಸಾಂಬಾರು ಇಳಿಸ್ಬಿಟ್ಟು ಈಗ ಅನ್ನಕ್ಕೆ ಇಡ್ತಿದ್ದೀನಿ. ಆಯಿತು, ಅನ್ನ ಸಾಂಬಾರು ಎರಡು ಆಗೈತಿ. ಈಗ ಊಟ ಮಾಡ್ತಿದ್ದೀನಿ. ತಪ್ಪದೆ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವೀಡಿಯೋದಲ್ಲಿ ಸಿಗೋಣ. ಸಬ್ಸ್ಕ್ರೈಬ್.